ಹಾಯ್, ಹಲೋ, ನಮಸ್ಕಾರ, welcome to VK Vlog. ಇವತ್ತು ನಮ್ಮ ಈ ಬ್ಲಾಗ್ನಲ್ಲಿ ಏನೇನು ಮಾಡ್ತಾ ಇದ್ದೀನಿ, ಏನೇನು ತೋರಿಸ್ತಾ ಇದ್ದೀನಿ ಅಂದರೆ, ನನ್ನ family ಬಗ್ಗೆ ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದೀನಿ. ನಮ್ಮ ಅಕ್ಕಂದಿರು ಎಷ್ಟು ಎಷ್ಟು ಮಂದಿ ಅಣ್ಣನ ತಮ್ಮರು ಇದ್ದೀವಿ ಅಂತ ನೀವು ಇವತ್ತಿನ ವಿಡಿಯೋದಲ್ಲಿ ನೀವು ತಿಳ್ಕೊಬೋದು. ನನಗೆ ಮೂವರು ಅಕ್ಕಂದಿರು, ನಾನೊಬ್ಬ ಕೊನೆಯದಾಗಿ ನಾಲ್ಕನೇದವನು. ಇವಳು ಯಾರಪ್ಪ ಅಂದರೆ ನಮ್ಮ ಎರಡನೇದವಳು ಅಕ್ಕ. ಈಕಿನ ಹೆಸರು ಅಂಬಿಕಾ ಅಂತ. ಈಕಳು ತಾಲೂಕಾ ಆಳಂದ್ನಲ್ಲಿ ಈಕೆಗೆ ಕೊಟ್ಟಿದ್ದೀವಿ. ಇವತ್ತು ಸ್ವಲ್ಪ ರಾಖಿ ಹುಣ್ಣಿಮೆದ ಸಲುವಾಗಿ ಬಂದಿದ್ದಾಳೆ, ಹಾಗಾಗಿ ನೋಡಿ. ಮತ್ತು ನನಗೆ ಇವಳು ಮೊದಲನೇ ಅಕ್ಕ ಪೂಜಾ ಅಂತ, ಈಕೆ ಕಮಲಾಪುರ್ನಲ್ಲಿ ಕೊಟ್ಟಿದ್ದೀವಿ. ಈಕೆ ತರಕಾರಿ ಕೊಯ್ತಾ ಅಂತಂದರು, ಹ್ಞೂ ಕೊಯ್ಯಪ್ಪ ಅಂತ ಆಕೆ ಕೊಟ್ಟಿದ್ದೆ ನೋಡಿ. ಈಕೆ ರೈಸ್ ಫ್ರೈ ಮಾಡ್ತಾ ಇದ್ದಾಳೆ, ಎಲ್ಲರಿಗೂ ಆಗ್ತಂತ. ಈಕೆ ಮೂರನೇದವಳು ಅಕ್ಕ, ಈಕೆಗೆ ಇಲ್ಲೇ ಬಸವ ಕಲ್ಯಾಣದ ಹತ್ತಿರ ಒಂದು ಗೌರ್ ಅಂತಿದೆ, ಅಲ್ಲಿ ಕೊಟ್ಟಿದ್ದೀವಿ. ಅಲ್ಲಿ ಕುರ್ಚಿ ಮೇಲೆ ಕುಂತಿರೋರು ನಮ್ಮ ತಂದೆಯವರು. ಇವರು ನಮ್ಮ ಅಜ್ಜಿ. ಈಕೆಗೆ 80 ವರ್ಷ ಆಗಿದೆ ನೋಡಿ, ಬಹಳ ಗಟ್ಟುಮುಟ್ಟಾಗಿದ್ದಾರೆ. ಹಿಂಗೆ ಇರಲಿ ಅಂತ ಹೇಳ್ತೀವಿ. ಇವನು ಯಾರಪ್ಪ ಅಂದರೆ ನಮ್ಮ ಮೊದಲನೇ ಅಕ್ಕನ ಮಗನ, ಇವನ ಹೆಸರು ಗುಂಡು ಅಂತ. ಇವನು ಕೂಡ ಸಂಡೇ ಸುಟ್ಟಿ ಅಂತ ಬಂದ. ಇವನು ನಮ್ಮ ಅಣ್ಣನ ಮಗ ನೋಡಿ, ಬಹಳ ಚಾಪ್ಟರ್ ನೋಡ್ರಿ ಇವ. ಏನು ಅಂದ್ರೆ ಹಾಲು ತರ್ಲಕ್ಕ ಹೋಗ್ಯಾನ್ರಿ ಇಲ್ಲೇ ದುಕಾನಿಗಿನ್ನು. ಹಾಲು ಯಾರಿಗೆ ಒಯ್ದು ಕೊಡ್ತಾನೆ ನೋಡ್ರಿ ಇವ. ಇಕ್ಕ ಹಾಲು ಕೊಟ್ಟಂದ್ರೆ ಹಂಗೆ ಹಂಗೆ ಒಯ್ತಾ ಇದ್ದನು. ರೊಕ್ಕನೂ ಕೂಡ ಈಗ ಕೊಟ್ಟು ನಾ ಹೋಯ್ತೀನಿ ಅಂತ ಹೋಗಿಕ್ಕೆ ನಮ್ಮ ಅಕ್ಕ ನೀರು ಹೊಡಿತಾ ಇದ್ದಾಳೆ ಪರ್ಸಲಿಯಲ್ಲಿ ನೋಡಿ.
ಇದ್ರೊಳಗೆ ಏನೇನು ಹಾಕಿದೀವಿ? ಎಣ್ಣೆ, ಬೆಳ್ಳುಳ್ಳಿ. ಬೆಳ್ಳಿ ಮಾಡಕ್ಕೆ ಎಣ್ಣೆ, ಉಳ್ಳಾಗಡ್ಡಿ, ಕಡಿ ಪತ್ತ, ಬೆಳ್ಳುಳ್ಳಿ ಎಲ್ಲ ಕುಟ್ಟು ಹಾಕಿದ್ವಿ ಒಳಗೆ. ಆ ಕಡೆ ಏನೇ ಮೆಣಸು ಸಬ್ಸ್ ಪಲ್ಯ.
ಪಲ್ಯ.
ಹಾಕಿದೀವಿ.
ಫೋನ್ ಹೊಡ್ಯಾರ.
ಇದು ಒಂದು ಚಿಕನ್ ಏನು ಬೇಕಿದೆ ಅದು.
ಹ್ಞೂ.
ಇವು ಸಂಡೇ ಸಾಲಿ ಹೋಯ್ತಾವ ಯಾರ? ಹಾಂ, ಮೂರಕ್ಕೆ ಅದಾವ ಸಾಲಿ. ಎಷ್ಟಕ್ಕ? ಮೂರಕ್ಕೂ. ಹಾಂ, ಚಂದ ನಿಂದಿರ್ಬೇಕಪ್ಪ. ಹ್ಞೂ.
ಬಳಗ ನೀನು, ನೀನಲ್ಲದೆ ಮತ್ತಾರಿಲ್ಲ. ಕೂಡಲ ಸಂಗಮ ದೇವ ಹರಲಲ್ಲದು ನೀನಲ್ಲದು. ಶಾಂತಿ ಶಾಂತಿ ನಿಮ್ಮ ಧರ್ಮ.
ತೋಟದಲ್ಲಿದೆ, ತೋಟದಲ್ಲಿ ನೀ ಅನು. ಉಂಡೆ ಉಂಡೆ ಬೆಲ್ಲ ಬೆಲ್ಲ ದಲ್ಲಿದೆ.